ಸಿದ್ಧಾರೂಢ ಅಜ್ಜನ ಎಲ್ಲ ಭಕ್ತವೃಂದಕ್ಕೆ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾವಿಂದು ಸಿದ್ಧಾರೂಢ ಕಥಾಮೃತದ 20ನೆಯ ಅಧ್ಯಾಯವನ್ನು ಪ್ರಾರಂಭಿಸೋಣ. ಭಕ್ತರಿಗೆ ನೀ ಕಾಮಧೇನುವು, ಅವರ ಇಚ್ಛೆಯ ನೀವುತಿ, ವ್ಯಕ್ತವಾಗಿಯೇ ಸಕಲ ಜನರೊಳು ನಿತ್ಯ ಸುಖವನ್ನು ಕಾಯುತಿ, ದೇಹ ಜ್ವಾಲೆಯ ಹಸ್ತಸ್ಪರ್ಶದಿ ಶಾಂತಪಡಿಸುವಿ ಸಿದ್ಧನೇ, ಸ್ನೇಹ ಭಾವದಿ ರಕ್ಷಿಸೆನ್ನನು ಇರುವೆ ಭವದೊಳು ಸಿದ್ಧನೇ. ಹೇ ಸಿದ್ಧಾರೂಢ ಸದ್ಗುರು ಅಜ್ಜನೇ, ನಿನಗ ಜಯ ಜಯಕಾರವಿರಲಿ. ಗೂಢವಾದ ಸ್ವರೂಪವನ್ನರಿಯದ ಪ್ರೌಢನಾದ ನಿನ್ನ ಕುರಿತು ಶರಣು ಬಂದಂಥ ನಮ್ಮನ್ನ ಉದ್ಧಾರ ಮಾಡುವವನು ನೀನಾದಿ. ನಾವು ತ್ರಿಗುಣ ಜಾಲದಲ್ಲಿಯೂ ಪಂಚಭೂತಗಳ ಮೇಳನದಲ್ಲಿಯೂ ಸಿಲುಕಿ ಬಹು ದುಃಖ ಪಟ್ಟೆವು. ಈ ಕಾಲದಲ್ಲಿ ನೀನೇ ಪ್ರಾಪ್ತನಾಗಿ ನಮ್ಮನ್ನ ಬಿಡಿಸುವಂಥವನಾಗು. ಸ್ವರೂಪವನ್ನ ಮರೆತು ನಾನಾತ್ವ ನೋಡುತ್ತಿರುವೆವು. ಚಿತ್ತವು ತ್ರಿಗುಣದ ಉರುಳಿನೊಳಗೆ ಸಿಲ್ಕೇತಿ. ಸಕಾಮ ಕರ್ಮಗಳನ್ನ ಮಾಡ್ತಾ ಸಂಸ್ಕೃತಿಯ ದುಃಖವು ಪ್ರಾಪ್ತವಾಗುವಂಥದ್ದಾಗೈತಿ. ಇದು ಜನನ ಮರಣ ರೂಪ ಸಂಸಾರವು. ಇದರೊಳಗ ಎಲ್ಲೆಲ್ಲಿಯೂ ಕರ್ಮಜಾಲವೇ ಪಸರಿಸೈತಿ. ಅಜ್ಞಾನ ಜೀವನೆಂಬ ಮೃಗ ದುರ್ಧರವಾಗಿ ಭ್ರಮೆಗೊಂಡು ಅದರಲ್ಲಿ ಬೀಳುವಂಥದ್ದಾಗೈತಿ. ದಾರಿ ನೋಡುತ್ತಾ ಕಾಲನೆಂಬ ಬೇಡ ಕುಳಿತುಕೊಂಡಾನ. ಜೀವನು ಹೇಗೆ ತಪ್ಪಿಸಿಕೊಳ್ಳುವನು ನೋಡೋಣ ಅನ್ನಕತ್ತಾನ. ಕೂಡಲೇ ಸ್ವಪಾಶವನ್ನ ಹಾಕಿ ಜೀವನನ್ನ ತನ್ನ ಮುಖದ ಕಡೆಗೆ ಎಳಿತಾನ. ಆ ಕಾಲನ ಕೈಯಲ್ಲಿ ಜೀವನು ಸಿಕ್ಕಿದ ಅಂದ್ರ ಪುನಃ ಜನ್ಮ ಮರಣ ಎಂದೂ ತಪ್ಪಲ್ಲ. ಆತ ದುಃಖದಾಯಕವಾದ ಸಂಸಾರ ಚಕ್ರದ ಮೇಲೆ ಹಾಕಿ ಒಂದು ಕ್ಷಣ ಮಾತ್ರ ವಿಶ್ರಾಂತಿ ಕೊಡದ ತಿರುಗಿಸಕತ್ತಾನ. ಏನಾದರೂ ಸತ್ಕರ್ಮ ಮಾಡ್ಲಿಕ್ಕೆ ಹೋದ್ರ ಕೂಡಲೇ ಅಲ್ಲಿ ಫಲಾಶೆಯನ್ನ ಹಾಕಿ ಜೀವನನ್ನ ಮತ್ತಷ್ಟು ಬಿಗಿಯಾಗಿ ತನ್ನ ಪಾಶದೊಳಗ ಕಟತಾನ. ಹಾಗಾದ್ರ ಇಂಥ ಜೀವನು ಜನನ ಮರಣ ರೂಪ ಸಂಸಾರದೊಳಗಿಂದ ತಪ್ಪಿಸ್ಕೊಂಡು ಅಕ್ಷಯ ಸುಖವನ್ನ ಹೊಂದ್ಲಿಕ್ಕ ಉಪಾಯ ಎಲ್ಲೈತಿ ಅಂದ್ರ ಹೇಳ್ತೇನೆ ಕೇಳ್ರಿ. ಒಂದೇ ಕ್ಷಣ ಸತ್ಸಂಗವೂ ಆಗುತ್ತಲೇ ಅದರ ಆನಂದ ಲೇಷವು ಹೃದಯದೊಳಗ ಅನುಭವಿಸ್ತಾನ. ಅದರ ಮೂಲಕ ಸಂತ ಚರಣಗಳಲ್ಲಿ ಸಂಸ್ಕಾರವು ದೃಢವಾಗಿ ನಿಂತ ಮತ್ಯಾವುದೂ ಅಧಿಕ ಸುಖಕರವಾಗಿ ಕಾಣಿಸಂಗಿಲ್ಲ.
ಆಗ ದೃಢ ವೈರಾಗ್ಯ ಹೃದಯದೊಳಗ ತುಂಬಿ ವಿಷಯೇಚ್ಛೆ ದೂರ ಆಗ್ತದ. ಆ ದೆಸೆಯಿಂದ ನಿರ್ವಿಘ್ನವಾಗಿ ಪುರಾಣಗಳನ್ನ ಶ್ರವಣ ಮಾಡ್ತಾನ ಮತ್ತ ವೇದಾಂತ ಶಾಸ್ತ್ರದಲ್ಲಿಯೇ ಮನಸ್ಸು ರಮಿಸ್ತದ. ಏಕಾಗ್ರ ಮನಸ್ಸಿನಿಂದ ಶ್ರವಣ ಮಾಡ್ತಾ ಸ್ವರೂಪದಲ್ಲಿ ಆಸ್ತಿಕ್ಯ ಬುದ್ಧಿ ಉತ್ಪನ್ನ ಆಗ್ತದ. ಮನನ ಮತ್ತ ನಿಧಿಧ್ಯಾಸನಗಳಿಂದ ಜೀವೇಶ್ವರರ ಐಕ್ಯತ್ವ ಆಗ್ತದ. ಇಂಥ ಐಕ್ಯ ಜ್ಞಾನವು ಗುರುಕೃಪೆ ವಿನಃ ಎಂದೂ ಪ್ರಾಪ್ತವಾಗಲಾರ್ದು. ಮತ್ತ ಈ ಜ್ಞಾನದಿಂದ ಭವಬಂಧನವು ಹರಿದು ಕಾಲನ ಪಾಶನ ಆಗ್ತದ, ಕಾಲನ ಪಾಶಖಂಡನವಾಗ್ತದ. ಆದ್ದರಿಂದ ಸದ್ಗುರುವಿಗೆ ಶರಣು ಹೋಗ್ಬೇಕು. ಆತನ ಕೃಪೆಯಿಂದಲೇ ಜೀವನು ಜ್ಞಾನ ಪ್ರಾಪ್ತಿ ಮಾಡಿಕೊಳ್ತಾನ. ಆತನನ್ನೇ ಸಂಪೂರ್ಣ ಭಾವದಿಂದ ಭಜಿಸತಕ್ಕದ್ದಾಗಬೇಕು. ಇಲ್ಲದಿದ್ರ ಭವಭಯವನ್ನ ಹೊಂದಬೇಕಾಗ್ತದ. ಇರ್ಲಿ ಭಕ್ತ ಜನರೇ, ಕಥಾನುಸಂಧಾನವನ್ನ ಕೇಳುವಂಥವರಾಗ್ರಿ. ಅದರಿಂದ ಭವಬಂಧನವು ಸಹಜವಾಗಿ ನಾಶ ಹೊಂದಿ ಆತ್ಮಜ್ಞಾನ ಪ್ರಾಪ್ತಿಯಾಗ್ತದ. ವೇದಾಂತ ಧ್ವಜವನ್ನ ಏರಿಸಿದಂಥ ಶ್ರೀ ಸಿದ್ಧಾರೂಢ ಮಹಾರಾಜರು ಹುಬ್ಬಳ್ಳಿಯಲ್ಲಿದ್ದು ಭಕ್ತರ ಕಾರ್ಯಗಳನ್ನ ಅತ್ಯಾದರದಿಂದ ಪೂರೈಸುತ್ತಿರುವರು. ಒಂದಾನೊಂದು ಕಾಲದಲ್ಲಿ ಅನೇಕ ಭಕ್ತ ಜನ ಕೂಡಿ ಸಂತ ಭೋಜನ ಮಾಡಿಸ್ಬೇಕಂತ ಹೇಳಿ ತಮ್ಮೊಳಗ ಸಾತಪ್ಪ ಎಂಬಾತನನ್ನ ಪ್ರಮುಖರನ್ನಾಗಿ ಮಾಡಿ ಸದ್ಗುರುವಿಗೆ ಪ್ರಾರ್ಥಿಸ್ತಾರ. ಹೇ ಸಿದ್ಧಾರೂಢ ಸ್ವಾಮಿಗಳೇ, ಇಲ್ಲೇ ಸಮೀಪವಿರುವ ಮಾವನೂರ ಅಂಥೇಳಿ ಒಂದು ಗ್ರಾಮದೊಳಗ ಸಮಾರಾಧನೆಯನ್ನ ಮಾಡ್ಬೇಕು ಅನ್ಕೊಂಡೇವಿ. ತಾವಾದರೂ ಕೃಪಾ ಮಾಡಿ ಅಲ್ಲಿವರೆಗೆ ಬರಬೇಕಾಗ್ತದ. ಅದಕ್ಕ ಸದ್ಗುರುಗಳು ತಥಾಸ್ತು ಅಂತಾರ. ಆಮೇಲೆ ಪಾಲ್ಕಿ ತಯಾರಿಸಿ ಅದರ ಮ್ಯಾಲ ಸ್ವಾಮಿಯವರನ್ನ ಕೂಡ್ರಿಸಿ ಹೊರಡ್ತಾರ. ಆ ಸಮಯದೊಳಗ ಭಕ್ತರೆಲ್ಲ ಭಜನೆ ಮಾಡ್ತಾ ನಡೆಯುವಾಗ ಭಜನೆಯ ಘೋಷ ಆಕಾಶದಲ್ಲೆಲ್ಲ ತುಂಬಿ ಆಗಿನ ಆನಂದವು ತ್ರಿಭುವನದಲ್ಲಿ ಪೂರಿತವಾಗ್ತದ. ಉತ್ಸವದಿಂದ ಮಾರ್ಗ ಕ್ರಮಿಸ್ತಾ ಮಾವನೂರು ಗ್ರಾಮಕ್ಕ ಬಂದರು. ಸಿದ್ಧಾರೂಢರನ್ನ ಇಳಿಸಿ ಒಂದು ಶುಭಗ್ರಹಕ್ಕ ಕರ್ಕೊಂಡೋಗಿ ದಿವ್ಯ ಪೀಠದ ಮೇಲೆ ಕೂಡ್ರಿಸಿದ್ರು. ಎಲ್ಲ ಪೂಜಾ ಸಾಮಗ್ರಿಗಳನ್ನ ತಂದ ಸದ್ಗುರುಗಳಿಗೆ ಷೋಡಶೋಪಚಾರಗಳಿಂದ ಪೂಜಾ ಮಾಡಿದ್ರು. ಅನಂತರ ಸಾತಪ್ಪನು ಪಾಕಕ್ರಿಯೆ ಸಲುವಾಗಿ ಅಂದ್ರೆ ಅಡಿಗೆ ಮಾಡ್ಬೇಕಂತೇಳಿ ಅಡಿಗೆ ಮನೆಗೆ ಬರ್ತಾನ ಸಾತಪ್ಪ. ಅಲ್ಲಿ ಸಾವಿರಾರು ಮಂದಿ ದೆಸೆಯಿಂದ ಅಡಿಗೆ ತಯಾರಾಗತ್ತಿತ್ತು. ಆಗ ಬಿರಾಂಜಿ ಅನ್ನ ಮಾಡ್ಬೇಕಂತೇಳಿ ಒಂದು ಕಡಾಯಿ ಒಳಗ ಬೆಣ್ಣೆ ಕಾಯಿಸ್ಲಿಕ್ಕ ಇಟ್ಟಿತ್ತು.
ಕುದಿ ಬಂದು ತುಪ್ಪ ತಯಾರಾದ ಕೂಡಲೇ ಅದನ್ನ ಬಿರಾಂಜಿ ಮಾಡತಕ್ಕ ತಪೇಲಿಯೊಳಗ ಸುರಿಯುವುದರ ಸಲುವಾಗಿ ಸಾತಪ್ಪ ಆ ಕಡಾಯಿಯನ್ನ ಒಂದು ಅರಿವೆಯಿಂದ ಹಿಡಿದ ಎತ್ತಿ ತಪೇಲಿ ಅಂಚಿಗೆ ಹಚ್ಚಿದ. ಆ ಕೂಡಲೇ ಅದು ಕೈಯೊಳಗಿಂದ ಜಾರಿ ಭೂಮಿಗೆ ಬಿದ್ದ ತುಪ್ಪವೆಲ್ಲ ನಾಲ್ಕು ಕಡೆಗೆ ಸಿಡಿತದ. ಆ ಅತಿ ಉಷ್ಣವಾದ ತುಪ್ಪವು ಸಾತಪ್ಪನ ಮೈಮೇಲೆ ತುಂಬ ಸಿಡಿದು ಅದರಿಂದ ಆತನ ಮೈಯೆಲ್ಲ ಉರಿ ಹತ್ತಿ ಕೂಡಲೇ ಗುಳ್ಳಿಗಳಾಗ್ತವ, ಮೈಮೇಲೆಲ್ಲ ಗುಳ್ಳಿ ಎದ್ದು ಬಿಡ್ತಾವ. ಸಿದ್ಧಾರೂಢ ರಕ್ಷಿಸು, ನನ್ನ ರಕ್ಷಿಸು ಅಜ್ಜ ಅಂಥೇಳಿ ಕೂಗ್ತಾನ. ಕೂಗಿ ನೆಲಕ್ಕ ಬೀಳ್ತಾನ. ವ್ಯಥೆ ಸಹಿಸಲಾರದೆ ಮೂರ್ಛಾಗತನಾಗ್ತಾನ. ಜನರೆಲ್ಲ ಗಾಬರಿಯಾಗಿ ನಾಲ್ಕೂ ಕಡೆಗೆ ಓಡಕ್ ಹತ್ತಾರ. ಯಾರು ಔಷಧ ತರುತ್ತೇವೆ ಅಂತಾರೆ, ಯಾರೋ ಎಣ್ಣೆ ತಂದು ಹಚ್ತಾರೆ ಮತ್ತು ಅನೇಕ ಉಪಚಾರಗಳನ್ನು ಮಾಡ್ತಾರ. ಆ ಸಮಯದೊಳಗ ಈ ವರ್ತಮಾನ ಕೇಳಿ ಬಹಳ ಗಡಿಬಿಡಿಯಿಂದ ಸದ್ಗುರುಗಳು ಅಲ್ಲಿಗೆ ಬರುವಂಥವರಾಗ್ತಾರ. ಮತ್ತು ಆ ಭಕ್ತ ಶಿರೋಮಣಿಯಾದ ಸಾತಪ್ಪನ ಹತ್ರ ಬಂದ ನೋಡ್ತಾರ. ಸಾತಪ್ಪನ ಪತ್ನಿ ಪುತ್ರರು ಭೂಮಿಯ ಮೇಲೆ ಬಿದ್ದ ಆತನನ್ನ ನೋಡಿ ಏನೇನು ಧೈರ್ಯ ತಾಳಲಾರ್ದೆ ಬಹಳ ಆಕ್ರಾಂತ ಮಾಡುವಂಥವರಾಗ್ತಾರ. ಅವರನ್ನ ನೋಡಿ ಸದ್ಗುರುಗಳು ಅಂತಾರ, ನೀವು ಏನೂ ಭಯ ಪಡಬೇಡ್ರಿ, ಆತ ಪರೋಪಕಾರ ಕೆಲಸದಲ್ಲಿ ಪ್ರವರ್ತನಾಗಿರುವಾಗ ಈ ಸಂಕಷ್ಟ ಬಂದಿರುವುದರಿಂದ ಸದ್ಗುರುವು ಆತನನ್ನ ಸರ್ವತಾ ರಕ್ಷಣೆ ಮಾಡ್ತಾನ. ಹೀಗಂಥೇಳಿ ಆ ದಯಾಳುವಾದ ಸದ್ಗುರುಗಳು ಸಾತಪ್ಪನ ಮೈಮೇಲೆ ಕೈಯಾಡಿಸಿ ಅಂದದ್ದೇನಂದ್ರ, ಈ ತುಪ್ಪ ತನಗದೆ, ಈತ ಈಗಲೇ ಹೇಳ್ತಾನ. ಈ ಪ್ರಕಾರ ಅಂದ ನಿದ್ದೆ ಮಾಡಕತ್ತಂತ ಸಾತಪ್ಪನಿಗ ಎಬ್ಬಿಸ್ದಂತೆ ಸಾತಪ್ಪನ ಮೈಮೇಲೆ ಚಪ್ಪರಿಸಿ ಎಬ್ಬಿಸ್ತಾರ. ಈ ಚಮತ್ಕಾರವನ್ನ ನೋಡಿ ಸರ್ವರು ಆಶ್ಚರ್ಯಭರಿತರಾಗಿ ಜಯ ಜಯಕಾರ ಮಾಡುವಂಥವರಾಗ್ತಾರ. ಆಗ ಸಾತಪ್ಪನು ಎದ್ದು ಕೂತ್ಕೊಂಡು ತನ್ನ ಮೈಮೇಲೆ ಕೈ ಸವರಿ ನೋಡಿ ಅಂತಾನ, ನನ್ನ ಮೈಗೆ ಹೆಂಗ್ ತುಪ್ಪ ಹತ್ತು, ನಾನು ಸ್ನಾನ ಮಾಡಿ ಬರ್ತೇನೆ. ಹೀಗಂದು ತನ್ನ ಸುತ್ತಮುತ್ತಲೂ ನೋಡಿದ ಕೂಡಲೇ ಎಲ್ಲ ಸಂಗತಿ ನೆನಪಿಗೆ ಬಂದ ಮುಂದೆ ಸದ್ಗುರುಗಳನ್ನು ಕಂಡ ಆತನಿಗೆ ಭಾಳ ಆನಂದ ಉಕ್ಕಿ ಬರ್ತದ. ಸಾತಪ್ಪ ಅಂತಾನ, ಹೇ ದಯಾಳನೇ, ನೀನು ರಕ್ಷಣಕರ್ತ ಇರುವಾಗೆ ಕಾಲನ ಸತ್ತಾ ಸಹ ನಮ್ಮ ಮೇಲೆ ನಡೆಯಲಾರ್ದು. ನೀನು ಪ್ರತ್ಯಕ್ಷ ಲೀಲಾವತಾರಿಯಾದ ಈಶ್ವರನಿರುತ್ತಿ.
ಪ್ರೇಮ ಬರದಿಂದ ಈ ಪ್ರಕಾರ ಅಂತಾನ. ಸಾತಪ್ಪ ದೃಢವಾಗಿ ಸದ್ಗುರು ಚರಣಗಳನ್ನ ಹಿಡಿದ ಆಮೇಲೆ ಸ್ನಾನ ಮಾಡ್ಲಿಕ್ಕ ಹೋಗ್ತಾನ. ಆತನ ಶರೀರವೆಲ್ಲ ಗುರು ಹಸ್ತಸ್ಪರ್ಶದಿಂದ ತಣ್ಣಗಾಗಿದ್ದ ಸ್ನಾನ ಮಾಡಿದ ಕೂಡಲೇ ಗುಳ್ಳೆಗಳು ಸಹ ಅಲ್ಲಿಂದಲ್ಲೇ ಕರಗಿ ಹೋಗ್ತಾವ ಮತ್ತ ಶರೀರ ಯಥಾಪ್ರಕಾರ ನಿರ್ಮಲವಾಗ್ತದ. ಮಹಾಕಾರ್ಯಕ್ಕೆ ಬಂದಂಥ ವಿಘ್ನ ಶ್ರೀ ಸಿದ್ಧಕೃಪೆಯಿಂದ ತಪ್ಪಿ ಹೋಯಿತು. ಎಲ್ಲ ಜನರು ಆನಂದಭರಿತರಾಗಿ ಸದ್ಗುರುಗಳನ್ನು ಬಹು ಪ್ರೇಮದಿಂದ ಪೂಜಿಸುವಂಥವರಾದರು. ಆಗ ಭೋಜನ ಕಾರ್ಯ ಆರಂಭ ಆಯಿತು. ಸದ್ಗುರುಗಳು ಸ್ವತಃ ನೀಡ್ಲಿಕ್ಕ ಬಂದರು. ಹಸ್ತದೊಳಗ ಒಂದು ರೊಟ್ಟಿ ಹಿಡ್ಕೊಂಡ ಅದರ ತುಂಡುಗಳನ್ನ ಊಟಕ್ಕ ಕೂತಿರುವ ಪ್ರತಿಯೊಬ್ಬ ಭಕ್ತನ ಬಾಯಿಯೊಳಗ ಹಾಕ್ತಾ ನಡ್ಕೊಂತ ಹೊಂಟಿದ್ರ ಅಜ್ಜರ್. ಎಲ್ಲರ ಭೋಜನ ಆಗುತ್ತಿರುವಾಗ ಆ ಸಿದ್ಧ ಮಾತೆಯು ಪಂಕ್ತಿಯೊಳಗೆ ಅಡ್ಡಾಡ್ತಾ ಯಾರೊಬ್ಬರ ಎಲೆಯ ಮೇಲೆ ಏನೊಂದು ವಸ್ತು ಕಡಿಮೆ ಆಯ್ತಂದ್ರ ಆ ಕೂಡಲೇ ಸದ್ಗುರುಗಳು ತಂದು ನೀಡ್ತಿದ್ರು. ಸರ್ವ ಜನರು ಈ ಸದ್ಗುರುಗಳ ಆನಂದ ಮುಖವು ಭಕ್ತ ಜನರ ಭೋಜನ ಕಾಲದೊಳಗ ಪ್ರಫುಲ್ಲಿತವಾದ ಶೋಭೆಯನ್ನ ನೋಡಿ ಭೋಜನ ಆನಂದಕ್ಕಿಂತ ಅಧಿಕವಾದ ಆನಂದವನ್ನ ಪಡುವಂಥವರಾದರು. ಸರ್ವರಿಗೂ ತೃಪ್ತಿಯಾದ ಬಳಿಕ ಸಿದ್ಧರು ತಾವು ಭೋಜನ ಮಾಡಿದರು. ಸದ್ಗುರುವು ಭಕ್ತ ಕಾರ್ಯವನ್ನ ಈ ರೀತಿಯಿಂದ ನಿರ್ವಿಘ್ನ ಮಾಡಿಸಿಕೊಟ್ಟ. ಹೇಗೆ ಬಾಲಕನ ಆನಂದ ನೋಡಿ ತಾಯಿಗೆ ಆನಂದ ಆಗ್ತದೋ ಅಥವಾ ಪ್ರಜೆಗಳ ಸೌಖ್ಯದಿಂದ ರಾಜನು ಹೆಂಗೆ ಸುಖ ಪಡ್ತಾನೋ ಹಂಗ ಭಕ್ತರ ಸುಖದಿಂದ ನಮ್ಮ ಅಜ್ಜ ಸಿದ್ಧಾರೂಢಜ್ಜ ಸುಖ ಪಡ್ತಾನ. ಭಕ್ತರ ತಂದೆ ತಾಯಿ ಅಂತೇಳಿ ಭಾವಿಸಲ್ಪಟ್ಟ ಸದ್ಗುರು ಸಿದ್ಧಾರೂಢರು ಅವರ ತಾಪವನ್ನು ಹರಣ ಮಾಡಿ ಅವರ ಪಾಪವನ್ನು ಕಳೆದ ಸುಖ ಸ್ವರೂಪವನ್ನು ತೋರಿಸ್ತಾರ. ಇರಲಿ, ಸದ್ಗುರುನಾಥರನ್ನ ಪಾಲ್ಕಿ ಮೇಲೆ ಕೂಡ್ರಿಸಿ ಆನಂದದಿಂದ ಮೆರೆಸ್ತಾ ಭಕ್ತರು ಭಜನಾ ಘೋಷದಿಂದ ಸಿದ್ಧಾಶ್ರಮಕ್ಕೆ ಬಂದ ಇಳಿಸಿ ಜಯ ಜಯಕಾರ ಮಾಡಿ ಎಲ್ಲರೂ ತಮ್ಮ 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 ಸ್ವಸ್ಥಾನಕ್ಕೆ ಹೋಗ್ತಾರ. ಇಂಥ ನೀನು ಸದ್ಗುರು ಮಾತಾ ಭಕ್ತ ಜನರಿಗೆ ಕೃಪೆಯಿಂದ ಒಲಿದು ತ್ರಿಭುವನವನ್ನ ಆನಂದದಿಂದ ತುಂಬಿಸಿದಿ. ಈಗ ಹೇ ಭಕ್ತ ಜನರೇ, ಕಥೆಯ ಲಕ್ಷ್ಯಾರ್ಥವನ್ನ ಕೇಳುವಂಥವರಾಗ್ರಿ.
ಸಾತಪ್ಪನೇ ಜೀವನು. ಆತನು ಸ್ತ್ರೀ ಪುತ್ರಾದಿಗಳೆಂಬ ಜನರಿಗೋಸ್ಕರ ಮೋಹವೆಂಬ ತುಪ್ಪ ಸುರಿಯುತ್ತಿರುವಾಗ ಅದು ಆತನಿಗೆ ಆವರಿಸಿಕೊಳ್ಳಲಾಗದೆ ಕೈತಪ್ಪಿ ದುಃಖದಿಂದ ಮೈತುಂಬ ಉರಿಯುತ್ತಿರುವಾಗ ದಯಾಘನನಾದ ಸದ್ಗುರು ಸಿದ್ಧಾರೂಢರು ಪ್ರಾಪ್ತರಾಗ್ತಾರ. ಸದ್ಗುರು ಬಂದ ಆತನ ಮೈಮೇಲೆ ಬೋಧ ಹಸ್ತವನ್ನ ಸವರಿದ ಕೂಡಲೇ ಆತ ಸಾವಧಾನವಾಗಿ ಮೋಹ ಸಂಬಂಧ ತಾಪವು ಶಾಂತವಾಗಿ ಇಚ್ಛೆಗಳೆಂಬ ಗುಳ್ಳೆಗಳು ಸಹ ಹೋಗ್ತವ. ಬ್ರಹ್ಮಾನಂದನಾದ ನೀನು ಸದ್ಗುರುನಾಥನೇ, ನನ್ನ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ನನ್ನ ಭವ ಭಯ ನಿರಸನವಾಗುವುದಕ್ಕೋಸ್ಕರ ದಾರಿ ತೋರಿಸುವಂಥವನಾಗು. ಮುಂದಿನ ಅಧ್ಯಾಯದೊಳಗ ಭಕ್ತ ಜನರೇ ಸುರಸ ಕಥೆಯನ್ನ ಸಾವಕಾಶವಾಗಿ ಶ್ರವಣ ಮಾಡುವಂಥವರಾಗ್ರಿ. ಅದರ ಶ್ರವಣ ಮಾತ್ರದಿಂದ ಸರ್ವ ದೋಷಗಳು ನಿಮಿಷದೊಳಗ ಸುಟ್ಟು ಹೋಗ್ತಾವ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ ಅತಿ ಮಧುರವಾದ 20ನೆಯ ಅಧ್ಯಾಯವನ್ನ ಶಿವದಾಸ ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿದ್ದಾನ. ಓಂ ತತ್ಸತ್. ಮುಂದಿನ ಅಧ್ಯಾಯಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.